ನಮಸ್ಕಾರ. ನೋಡಿ, ನಿಮ್ಮ ಜಾತಕ ಇಲ್ಲದೇ ಇರುವವರು, ನಮ್ಮದು ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ, ಹುಟ್ಟಿದ ಸಮಯ ಗೊತ್ತಿಲ್ಲ, ಹುಟ್ಟಿದ ಊರು ಗೊತ್ತಿಲ್ಲ, ನಮ್ಮದು ಜಾತಕನೇ ಬರ್ಸಿಲ್ಲ, ಆವಾಗ ಯಾಗೋ ಅಮಾಸೆ ಇತ್ತಂತೆ, ಯಾವುದೋ ಹುಣ್ಣಿಮೆ ಇತ್ತಂತೆ, ಯಾವುದೋ ಕಾರ್ತಿಕ್ ಮಾಸ ಅಂತೆ, ದೀಪಾವಳಿ ಹಬ್ಬ ಇತ್ತಂತೆ, ಯುಗಾದಿ ಹಬ್ಬ ಇತ್ತಂತೆ, ಇಂದ್ಲು ದಿನ ಅಂತೆ ಹುಟ್ಟಿದ್ದು ಅಂತ ಇದು ಮಾಡ್ತಿರ್ತೀರ. ನಿಮ್ಮದು ಯಾವುದೇ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಹುಟ್ಟಿದ ಊರು, ಜಾತಕ ಗೊತ್ತಿಲ್ಲದೆ ಇರುವವರು ನಿಮ್ಮ ರಾಶಿ ನಕ್ಷತ್ರ ಯಾವುದು ಅಂತ ಸುಲಭವಾಗಿ ಕಂಡು ಹಿಡ್ಕೊಳ್ಳಿ. ಯಾವ ರೀತಿ ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡಬೇಕು. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನೀವೇನಾದರೂ ಈ ಮಿಥುನ ರಾಶಿ ಅಥವಾ ಕಟಕ ರಾಶಿ ಅಥವಾ ಕನ್ಯಾ ರಾಶಿ ಅಥವಾ ತುಲಾ ರಾಶಿ ಅಥವಾ ಕುಂಭರಾಶಿ, ಪೂರ್ವಭಾದ್ರ ಕುಂಭರಾಶಿ ಧನಿಷ್ಠ ನಕ್ಷತ್ರ ನೀವು ಆಗಿದ್ದರೆ ನಿಮ್ಮನ್ನು ಹೆಂಗೆ ಕಂಡುಹಿಡಿಯೋದು ಗೊತ್ತಾ? Very simple. ಗಂಡು ಮಕ್ಕಳಾದರೆ ಬೊಕ್ಕು ತಲೆ ಅಂತೀವಿ, ಬಾಲ್ಡೆಡ್, ಕೂದಲಿರೋದಿಲ್ಲ. ಬಾಲ್ಡೆಡ್ ಆಗಿದ್ದ ಗಂಡು ಮಕ್ಕಳು ಖಂಡಿತವಾಗ್ಲೂ ಇದೇ ರಾಶಿಯಲ್ಲೇ ಇರ್ತಾರೆ. ಮತ್ತು ಇವರು ಈ ಎಸ್ಪೆಷಲಿ ಈ ಮಿಥುನ ರಾಶಿನರು, ಕನ್ಯಾ ರಾಶಿನರು ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಭಾಳ ಮಾತು ಸಿಕ್ಕಾಪಟ್ಟೆ ಸ್ಪೀಡ್ ಮಾತುಗಳು ಇವ್ರದ್ದು, ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ಮೇಷರಾಶಿ, ವೃಶ್ಚಿಕ ರಾಶಿ ನಿಮ್ಮದಾಗಿದ್ದರೆ ಸಿಕ್ಕಾಪಟ್ಟೆ ಹೈಟು ಪರ್ಸ್ನಾಲಿಟಿ ತುಂಬ ಸ್ಟ್ರಾಂಗ್ ಇರ್ತೀರ ನೀವು, ಮೂಳೆಗಳೆಲ್ಲ ತುಂಬ ಸ್ಟ್ರಾಂಗ್ ಇರುತ್ತೆ, ಹೈಟು ಪರ್ಸ್ನಾಲಿಟಿ ತುಂಬ ಸ್ಟ್ರಾಂಗ್ ಮೆಂಟಾಲಿಟಿ. ಈ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯವರು ಹೈಟು ಪರ್ಸ್ನಾಲಿಟಿ ಭಾಳ ಇರ್ತಾರೆ, ಮೂಳೆಗಳು ತುಂಬ ಸ್ಟ್ರಾಂಗು. ಇನ್ನು ವೃಷಭ ರಾಶಿನರು ಸ್ಟೈಲಿಶ್ ಪರ್ಸನ್ಸ್ಗಳು, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಔಟ್ಲುಕ್ಸ್ ಎಲ್ಲ ತುಂಬ ಸ್ಟೈಲಿಶು, ಮಾಡ್ರನ್ನಾಗೆ ಸ್ವಲ್ಪ ಇರ್ತಾರೆ. ಈ ಹೆಣ್ಮಕ್ಳಾದರೆ ಬ್ಯೂಟಿ ಕಾನ್ಷಿಯಸ್ನೆಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ಎಸ್ಪೆಷಲಿ ಈ ಸಿಂಹ ರಾಶಿನರಾದರೆ ಈ ಸಿಂಹ ರಾಶಿಯವರಿಗೆ ಸ್ವಲ್ಪ ಮದುವೆ ಜೀವನ ಸಮಸ್ಯೆಗಳು ತಂದೊಡ್ಡುತ್ತೆ. ಮದುವೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಖಂಡಿತವಾಗ್ಲೂ ನಿಮಗೆ ಬಂದೇ ಬಂದಿರುತ್ತೆ ಸಿಂಹರಾಶಿಯವರಿಗೆ. ಇನ್ನು ತುಲಾ ರಾಶಿಯವರು ಸಣ್ಣಗಿರ್ತಾರೆ. ಎಸ್ಪೆಷಲಿ ಈ ಸ್ವಾತಿ ನಕ್ಷತ್ರದವರು, ಚಿತ್ತಾ ನಕ್ಷತ್ರದವರು ನೋಡಿ, ಈ ತುಲಾ ರಾಶಿ ವಿಶಾಖ ನಕ್ಷತ್ರದವರು ಬರ್ತಾ ಬರ್ತಾ ದಪ್ಪ ಆಗ್ತಾರೆ. ಈ ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ ಸ್ವಲ್ಪ ಸಣ್ಣಗಿರ್ತಾರೆ. ಊಟದ ಕಡೆ ಅಷ್ಟಕ್ಕೊಂದು ಇವರು ಗಮನ ಕೊಡೋದಿಲ್ಲ ಇವೆರಡು ರಾಶಿ ನಕ್ಷತ್ರದವರು. ಇನ್ನು ಧನಸ್ಸು ರಾಶಿ ಮತ್ತು ಮೀನ ರಾಶಿಯವರು ಹೈಟು ಪರ್ಸ್ನಾಲಿಟಿ ಇರ್ತಾರೆ, ಉದ್ದ ಇರ್ತಾರೆ. ಎಸ್ಪೆಷಲಿ ಈ ಟೀಚಿಂಗ್ ಪ್ರೊಫೆಷನ್ಸ್ ಇವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ಧನಸ್ಸು ರಾಶಿ ಮೀನ ರಾಶಿಯವರೆಲ್ಲ ಈ ಟೀಚಿಂಗ್ ಪ್ರೊಫೆಷನ್ಸು, ಈ ಲಾಯರ್ಸು, ಜಡ್ಜು, ಕೋಚಿಂಗ್ ಕ್ಲಾಸಸ್ಸು, ಟ್ಯೂಷನ್ಸುಗಳು, ಈ ಬ್ಯಾಂಕಿಂಗ್ ಸೆಕ್ಟರ್ಸ್ಗಳಲ್ಲಿ, ಫೈನಾನ್ಸ್ ಸೆಕ್ಟರ್ಸ್ಗಳಲ್ಲಿ ಈ ಒಂದು ರಿಲೇಟೆಡ್ಸ್ ಎಲ್ಲ ಇರ್ತಾರೆ. ಎಸ್ಪೆಷಲಿ ಈ ಸಿಂಹರಾಶಿನರು ಅಷ್ಟೇ. ಇವಾಗ ನಾನೇನು ಹೇಳಿದ್ದೀನಿ ಈ ಮೂರು. ಮತ್ತು ಮಕರ ರಾಶಿನರು ಎಸ್ಪೆಷಲಿ ಚಿಕ್ಕ ವಯಸ್ಸಲ್ಲಿ ಭಾಳ ಬ್ಯೂಟಿಫುಲ್, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ತುಂಬ ಚೆನ್ನಾಗಿರ್ತಾರೆ. ಒಂದು 35 ವರ್ಷ ಆದ ನಂತರ ಹಾರ್ಡ್ ಆಗಿಬಿಡುತ್ತೆ ಇವ್ರದ್ದು ಒಂದು ದೇಹ, ಬಾಡಿ ರಫ್ ಆಗುತ್ತೆ. ಸ್ವಲ್ಪ ದುಡ್ಡಿನ ಲೆಕ್ಕಾಚಾರ ಜಾಸ್ತಿ ಇವ್ರದ್ದು. ಅಯ್ಯೋ ದುಡ್ಡಿಲ್ಲ, ದುಡ್ಡು ಮಾಡಬೇಕು, ಅದು ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಅದು ಇದು ಹೇಳ್ತಾನೆ ಇರ್ತಾರೆ. ನೆಕ್ಸ್ಟು ಈ ಕುಂಭರಾಶಿ ಶತಭಿಷ ನಕ್ಷತ್ರದವರು, ಇವರು ಸ್ಪೀಡು, ಅಗ್ರೆಸಿವ್ ನೇಚರು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇವರಿಗೆಲ್ಲ ದೊಡ್ಡ ದೊಡ್ಡ ಮಟ್ಟದೇ ಇಷ್ಟ. ಸಣ್ಣ ಪುಟ್ಟವೆಲ್ಲ ಈಲ್ಡಾಗಲ್ಲ, ತುಂಬ ದೊಡ್ಡ ದೊಡ್ಡದೇ ಬೇಕು. ಸಿಕ್ಕಾಪಟ್ಟೆ ಮಾತಾಡ್ತಾರೆ ಇವರು. ಕುಂಭರಾಶಿ ಶತಭಿಷ ನಕ್ಷತ್ರದವರು ತುಂಬ ಸ್ಪೀಡು. ಇನ್ನು ಮೀನರಾಶಿ ರೇವತಿ ನಕ್ಷತ್ರದವರು ದುಡ್ಡಿನ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಅಂಡ್ ಇಂಬ್ಯಾಲೆನ್ಸಿಂಗ್ ಇವರಿಗೆ ಯಾವ ರೀತಿ ಮಾಡಬೇಕನ್ನೋದೇ ಗೊತ್ತಾಗಲ್ಲ. ಇಷ್ಟು ಜನರಲ್ಲಾಗಿ ಬ್ರೀಫಾಗಿ ಹೇಳಿದ್ದೀನಿ ನಾನು. ಜನರಲ್ಲಾಗಿ ಇನ್ನೂ ಹೇಳ್ತಾ ಹೋದರೆ ಸಿಕ್ಕಾಬಟ್ಟೆ ಹೇಳ್ಬೋದು, ಅಷ್ಟಕ್ಕೊಂದು ಒಂದೇ ವಿಡಿಯೋದಲ್ಲೆಲ್ಲ ಹೇಳೋಕ್ಕಾಗಲ್ಲ. ಈ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಈ ರೀತಿ ಇದ್ದರೆ ಖಂಡಿತವಾಗ್ಲೂ ನೀವು ಈ ಒಂದು ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಆಗಿರ್ತೀರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.